ಕನ್ನಡ ಭಾಷೆಯ ಇತಿಹಾಸವು ಸುಮಾರು ಎರಡು ಸಾವಿರ ವರ್ಷಗಳಷ್ಟು ಹಳೆಯದಾಗಿದೆ. ಇದು ದ್ರಾವಿಡ ಭಾಷಾ ಕುಟುಂಬಕ್ಕೆ ಸೇರಿದ್ದು ಭಾರತದ ಅತ್ಯಂತ ಹಳೆಯ ಭಾಷೆಗಳಲ್ಲಿ ಒಂದಾಗಿದೆ. ಕನ್ನಡದ ಇತಿಹಾಸವನ್ನು ಸ್ಥೂಲವಾಗಿ ಮೂರು ಪ್ರಮುಖ ಘಟ್ಟಗಳಾಗಿ ವಿಂಗಡಿಸಬಹುದು: ಹಳೆಗನ್ನಡ, ನಡುಗನ್ನಡ ಮತ್ತು ಹೊಸಗನ್ನಡ. ಹಳೆಗನ್ನಡ ಸುಮಾರು ಕ್ರಿಸ್ತಶಕ ನಾನೂರ ಐವತ್ತರಿಂದ ಕ್ರಿಸ್ತಶಕ ಸಾವಿರದ ಇನ್ನೂರು. ಆರಂಭಿಕ ಶಾಸನಗಳು. ಕನ್ನಡ ಭಾಷೆಯ ಮೊದಲ ಲಿಖಿತ ದಾಖಲೆಗಳು ಶಾಸನಗಳ ರೂಪದಲ್ಲಿ ದೊರೆತಿವೆ. ಕ್ರಿ ಶ ನಾನೂರ ಐವತ್ತರ ಹಲ್ಮಿಡಿ ಶಾಸನವು ಕನ್ನಡದಲ್ಲಿ ದೊರೆತ ಅತ್ಯಂತ ಹಳೆಯ ಶಾಸನವಾಗಿದೆ. ಇದಕ್ಕೂ ಮುಂಚೆ ಗ್ರೀಕ್ ಭೂಗೋಳಶಾಸ್ತ್ರಜ್ಞ ಟಾಲೆಮಿ ಕ್ರಿ ಶ ನೂರ ಐವತ್ತರ ಸುಮಾರಿಗೆ ಕನ್ನಡ ಪ್ರದೇಶಗಳ ಬಗ್ಗೆ ಉಲ್ಲೇಖಿಸಿದ್ದಾನೆ. ಸಾಹಿತ್ಯ. ಈ ಕಾಲದ ಪ್ರಮುಖ ಸಾಹಿತ್ಯ ಕೃತಿಗಳಲ್ಲಿ ಕವಿರಾಜಮಾರ್ಗ ಕ್ರಿ ಶ ಎಂಟುನೂರ ಐವತ್ತು ಅತಿ ಮುಖ್ಯವಾದುದು. ಇದು ಕನ್ನಡದ ಮೊದಲ ಲಭ್ಯವಿರುವ ಅಲಂಕಾರ ಗ್ರಂಥವಾಗಿದ್ದು, ರಾಷ್ಟ್ರಕೂಟ ದೊರೆ ನೃಪತುಂಗನ ಕಾಲದಲ್ಲಿ ರಚನೆಯಾಗಿದೆ. ಪಂಪ, ಪೊನ್ನ, ರನ್ನ ಮತ್ತು ಜನ್ನರನ್ನು ಒಳಗೊಂಡಿರುವ ಕನ್ನಡದ ರತ್ನತ್ರಯರು ಇದೇ ಕಾಲಕ್ಕೆ ಸೇರಿದವರು. ಇವರು ಚಂಪು ಕಾವ್ಯ ಶೈಲಿಯಲ್ಲಿ ಮಹಾಕಾವ್ಯಗಳನ್ನು ರಚಿಸಿದರು. ನಡುಗನ್ನಡ ಸುಮಾರು ಕ್ರಿಸ್ತಶಕ ಸಾವಿರದ ಇನ್ನೂರರಿಂದ ಕ್ರಿಸ್ತಶಕ ಸಾವಿರದ ಏಳ್ನೂರು. ವಚನ ಸಾಹಿತ್ಯ. ನಡುಗನ್ನಡದ ಅತಿ ಮಹತ್ವದ ಘಟ್ಟವೇ ವಚನ ಸಾಹಿತ್ಯ. ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣ, ಅಕ್ಕಮಹಾದೇವಿ, ಅಲ್ಲಮಪ್ರಭು ಅವರಂತಹ ಶರಣರು ವಚನಗಳನ್ನು ರಚಿಸಿದರು. ವಚನಗಳು ಸರಳ ಗದ್ಯ ರೂಪದಲ್ಲಿದ್ದು ಸಾಮಾಜಿಕ ಮತ್ತು ಧಾರ್ಮಿಕ ಅಸಮಾನತೆಗಳನ್ನು ಪ್ರಶ್ನಿಸಿದವು. ಇದು ಸಾಮಾನ್ಯ ಜನರಿಗೂ ಅರ್ಥವಾಗುವ ಭಾಷೆಯಲ್ಲಿತ್ತು. ಭಕ್ತಿಪಂಥ. ನಡುಗನ್ನಡದಲ್ಲಿ ದಾಸಸಾಹಿತ್ಯವು ಪ್ರವರ್ಧಮಾನಕ್ಕೆ ಬಂದಿತು. ಕನಕದಾಸರು, ಪುರಂದರದಾಸರು ಮುಂತಾದವರು ಕೀರ್ತನೆಗಳು ಮತ್ತು ಭಕ್ತಿಗೀತೆಗಳನ್ನು ರಚಿಸಿ ಭಕ್ತಿಪಂಥವನ್ನು ಜನಪ್ರಿಯಗೊಳಿಸಿದರು. ಈ ಕೃತಿಗಳು ಸಂಗೀತ ಮತ್ತು ಸಾಹಿತ್ಯದ ಸಮ್ಮಿಲನವಾಗಿದ್ದವು. ರಾಜಾಶ್ರಯ. ವಿಜಯನಗರ ಸಾಮ್ರಾಜ್ಯದ ಆಳ್ವಿಕೆಯಲ್ಲಿ ಕನ್ನಡ ಸಾಹಿತ್ಯಕ್ಕೆ ದೊಡ್ಡ ಪ್ರೋತ್ಸಾಹ ದೊರಕಿತು. ಈ ಅವಧಿಯಲ್ಲಿ ಕುಮಾರವ್ಯಾಸ ಮತ್ತು ಲಕ್ಷ್ಮೀಶರಂತಹ ಕವಿಗಳು ಪ್ರಸಿದ್ಧರಾದರು. ಕುಮಾರವ್ಯಾಸನ ಗದಗಿನ ಭಾರತವು ಕನ್ನಡದ ಅತ್ಯುತ್ತಮ ಮಹಾಕಾವ್ಯಗಳಲ್ಲಿ ಒಂದಾಗಿದೆ. ಹೊಸಗನ್ನಡ ಸುಮಾರು ಒಂದು ಸಾವಿರದ ಏಳ್ನೂರು ಎಡಿ ಇಂದಿನವರೆಗೆ. ಬ್ರಿಟಿಷ್ ಪ್ರಭಾವ. ಹತ್ತೊಂಬತ್ತನೇ ಶತಮಾನದ ಆರಂಭದಲ್ಲಿ ಬ್ರಿಟಿಷ್ ಆಳ್ವಿಕೆಯು ಕನ್ನಡಕ್ಕೆ ಹೊಸ ದಿಕ್ಕನ್ನು ನೀಡಿತು. ಮುದ್ರಣ ತಂತ್ರಜ್ಞಾನದ ಪರಿಚಯದಿಂದಾಗಿ ಪತ್ರಿಕೆಗಳು, ನಿಘಂಟುಗಳು ಮತ್ತು ಪಠ್ಯಪುಸ್ತಕಗಳು ಪ್ರಕಟವಾದವು. ಜರ್ಮನ್ ಪಾದ್ರಿ ರೆವರೆಂಡ್ ಫರ್ಡಿನ್ಯಾಂಡ್ ಕಿಟೆಲ್ ಅವರು ಬರೆದ ಕನ್ನಡ ಇಂಗ್ಲಿಷ್ ನಿಘಂಟು ಒಂದು ಮಹತ್ವದ ಕೊಡುಗೆಯಾಗಿದೆ. ನವೋದಯ ಮತ್ತು ಆಧುನಿಕ ಸಾಹಿತ್ಯ. ಇಪ್ಪತ್ತನೇ ಶತಮಾನದಲ್ಲಿ ಕನ್ನಡ ಸಾಹಿತ್ಯದಲ್ಲಿ ನವೋದಯ ಚಳುವಳಿ ಆರಂಭವಾಯಿತು. ಕುವೆಂಪು, ದಾರಾ ಬೇಂದ್ರೆ, ಶಿವರಾಮ ಕಾರಂತ, ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಮತ್ತು ಜಿಎಸ್ ಶಿವರುದ್ರಪ್ಪ ಮುಂತಾದವರು ಕಾದಂಬರಿಗಳು, ಕವಿತೆಗಳು ಮತ್ತು ನಾಟಕಗಳನ್ನು ರಚಿಸಿ ಕನ್ನಡ ಸಾಹಿತ್ಯವನ್ನು ಶ್ರೀಮಂತಗೊಳಿಸಿದರು. ರಾಜ್ಯೋತ್ಸವ. ಒಂದು ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಕರ್ನಾಟಕ ರಾಜ್ಯದ ಏಕೀಕರಣವಾದ ನಂತರ ಕನ್ನಡ ಭಾಷೆ ಅಧಿಕೃತ ಭಾಷೆಯಾಗಿ ಮಾನ್ಯತೆ ಪಡೆಯಿತು. ಕನ್ನಡ ಸಾಹಿತ್ಯಕ್ಕೆ ಇದು ಹೊಸ ಹುರುಪು ತಂದಿತು. ಕನ್ನಡಕ್ಕೆ ಇದುವರೆಗೆ ಎಂಟು ಜ್ಞಾನಪೀಠ ಪ್ರಶಸ್ತಿಗಳು ದೊರೆತಿವೆ. ಇದು ಯಾವುದೇ ಭಾರತೀಯ ಭಾಷೆಗಿಂತ ಹೆಚ್ಚು.
ಕನ್ನಡ ಭಾಷೆಯ ಇತಿಹಾಸವು ಸಾಂಸ್ಕೃತಿಕ, ರಾಜಕೀಯ ಮತ್ತು ಸಾಮಾಜಿಕ ಬದಲಾವಣೆಗಳೊಂದಿಗೆ ಬೆರೆತು ಕಾಲಕಾಲಕ್ಕೆ ಹೊಸ ರೂಪವನ್ನು ಪಡೆದುಕೊಂಡಿದೆ. ಇಂದು ಕನ್ನಡವು ಸುಮಾರು ನಲವತ್ತೈದು ಮಿಲಿಯನ್ ಜನರ ಮಾತೃಭಾಷೆಯಾಗಿದ್ದು, ತನ್ನದೇ ಆದ ಅನನ್ಯ ಇತಿಹಾಸ ಮತ್ತು ಶ್ರೀಮಂತ ಸಾಹಿತ್ಯದೊಂದಿಗೆ ಜೀವಂತವಾಗಿದೆ.